ಸ್ನೇಹಿತರೆ ಹಾಗೂ ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಆರನೇ ತರಗತಿಯ ಕುತೂಹಲ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಹನ್ನೊಂದು ನಿಸರ್ಗ ಸಂಪತ್ತು ಈ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ನಿಸರ್ಗ ಸಂಪತ್ತು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಅಭ್ಯಾಸದಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ನೈಸರ್ಗಿಕ ಸಂಪನ್ಮೂಲಗಳಿಗೆ ಸಂಬಂಧಿಸಿದಂತೆ ಚಿತ್ರ ಹನ್ನೊಂದು ಪಾಯಿಂಟ್ ಒಂಬತ್ತು ಕೆಲವು ವಸ್ತುಗಳನ್ನ ತೋರಿಸ್ತದ. ಕಲಸಿದ ಅಕ್ಷರಗಳ ಹೆಸರುಗಳೊಂದಿಗೆ ಆ ಚಿತ್ರವನ್ನು ಹೊಂದಿಸಲಾಗಿದೆ. ಅಂದ್ರೆ ಹೆಸರುಗಳು ಸ್ಪಷ್ಟವಾಗಿ ಅರ್ಥ ಇಲ್ಲ. ಬಂಗೆಡೊಳು, ಅಣ್ಯರ, ಯಂಗ, ರುಣಿ ಈ ರೀತಿ ಹಿಂದ ಮುಂದೆ ಹೆಸರುಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳನ್ನ ಒಂದು ಹೊಂದಿಸಬೇಕು. ಸಂಪನ್ಮೂಲಗಳ ಹೆಸರನ್ನ ಬರೆದು ಇನ್ನಷ್ಟು ಕೋಷ್ಟಕವನ್ನು ಬಾ ಮಾಡಿ ಅವುಗಳನ್ನ ನವೀಕರಿಸಬಹುದಾದ ಅಥವಾ ನವೀಕರಿಸಲಾದ ಸಂಪನ್ಮೂಲಗಳಾಗಿ ವರ್ಗೀಕರಿಸಿ ಅಂತದ. ಹಂಗಾರ ಇಲ್ಲಿ ಸಂಪನ್ಮೂಲ ಕೊಟ್ಟಿದೆ. ಫಸ್ಟ್ ಬರ್ತ ಚಾವೆ ನೀರು ಬೀಳ್ತಕ್ಕಂಥದ್ದು, ಫ್ಯಾನ್ ಗಾಳಿ ಯಂತ್ರ ಅದ, ಅರಣ್ಯಗಳದ, ಆಮೇಲೆ ಬಂಡೆ ಕಲ್ಲದ. ಹಂಗಾರ ಇಲ್ಲಿ ಆ ಒಂದೇದು ಕಲಸಿದ ಹೆಸರನ್ನ ಬಂಡೆಗಳಾಗ್ತದ, ಬಂಡೆಗಳಿಗೆ ಹೊಂದಿಸಬೇಕು. ಲಾಸ್ಟ್ ಅದ, ಲಾಸ್ಟ್ ಆಗ್ತದ. ಒಂದನೇದು ನೀರು ಆಗ್ತದ, ಋಣಿ ಆಗದ, ಅದು ನೀರು ಆಗ್ತದ. ಆಮೇಲೆ ಗಾಳಿ ಯಂತ್ರ, ಅದು ಮೂರನೇದು ಇರ್ತಕ್ಕಂಥ ಗಾಳಿ ಯಂತ್ರ. ಆ ಅರಣ್ಯಗಳು ಅದ, ಅರಣ್ಯ ಅರಣ್ಯ ಆಗ್ತದ ಮೂರನೇದು. ಈ ರೀತಿ ಹೊಂದಿಸಬೇಕಾಗ್ತದ. ಹಂಗಾರೆ ಇಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲ ಯಾವುದಂದಾಗ ಒಂದನೇದು ನೀರು, ಎರಡನೇದು ಗಾಳಿ ಯಂತ್ರ, ಮೂರನೇ ಅರಣ್ಯ, ಬಂಡೆಗಳು. ಹಂಗಾರೆ ನೀರು ನವೀಕರಿಸಬಹುದಾದ ಸಂಪನ್ಮೂಲ, ಗಾಳಿ ಯಂತ್ರನೂ ನವೀಕರಿಸಬಹುದಾದ ಸಂಪನ್ಮೂಲ, ಅರಣ್ಯಗಳು ಸಹ ನವೀಕರಿಸಬಹುದಾದ ಸಂಪನ್ಮೂಲ. ಆದ್ರೆ ಬಂಡೆಗಳು ನವೀಕರಿಸಲಾಗದ ಸಂಪನ್ಮೂಲ ಆಗ್ತದ. ಎರಡನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಇದ್ರ ಸ, ತಪ್ಪಿದ್ರ ತ ಎಂಬುದನ್ನು ತಿಳಿದು ತಿಳಿಸಿ, ತಪ್ಪಾಗಿದ್ರೆ ಅವುಗಳನ್ನು ಸರಿಪಡಿಸಿ ಬರೆಯಿರಿ ಅಂತದ. ಈಗ ಮೊದಲನೇದು, ಮಾನವನ ಅಗತ್ಯತೆಗಳನ್ನು ಪೂರೈಸಲು ನಿಸರ್ಗವು ಸಾಕಷ್ಟು ಸಂಪನ್ಮೂಲಗಳನ್ನು ಹೊಂದಿದೆ. ಈ ಹೇಳಿಕೆ ಸರಿಯಾಗಿರ್ತಕ್ಕಂಥ ಹೇಳಿಕೆ, ಸರಿ ಹೇಳಿಕೆ. ಯಂತ್ರಗಳು ನಿಸರ್ಗದಲ್ಲಿ ಕಂಡು ಬರುವ ಸಂಪನ್ಮೂಲಗಳಾಗಿವೆ. ಈ ಹೇಳಿಕೆ ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಯಾಕಂದ್ರೆ ಯಂತ್ರಗಳು ನಿಸರ್ಗದಲ್ಲಿ ಕಂಡು ಬರಲ್ಲ, ಯಂತ್ರಗಳು ಮಾನವ ನಿರ್ಮಿತ ಸಂಪನ್ಮೂಲಗಳಾಗ್ಯಾವು. ಇನ್ನು ಮೂರನೇದು, ನೈಸರ್ಗಿಕ ಅನಿಲವು ಒಂದು ನವೀಕರಿಸಲಾಗದ ಸಂಪನ್ಮೂಲ. ಇದು ಸರಿ. ಗಾಳಿ ಒಂದು ನವೀಕರಿಸಬಹುದಾದ ಸಂಪನ್ಮೂಲ. ಇದು ಸಹ ಹೇಳಿಕೆ ಸರಿಯಾಗಿರ್ತಕ್ಕಂಥ ಹೇಳಿಕೆ.
ಮೂರನೇ ಪ್ರಶ್ನೆ, ಅತ್ಯಂತ ಸೂಕ್ತವಾದ ಆಯ್ಕೆಯನ್ನ ಬಳಸಿಕೊಂಡು ಖಾಲಿ ಜಾಗವನ್ನು ಭರ್ತಿ ಮಾಡಿ. ಸ್ಕೂಟರ್, ಬೈಕ್ಗಳಂತಹ ದ್ವಿಚಕ್ರ ವಾಹನಗಳಲ್ಲಿ ಸಾಮಾನ್ಯವಾಗಿ ಬಳಸುವ ಇಂಧನ. ಆಪ್ಷನ್ ಎ ಸೀಮೆ ಎಣ್ಣೆ, option B petrol, option C diesel, option D L P G liquid petroleum gas. Right answer petrol. ಸರಿಯಾದ ಉತ್ತರ ಪೆಟ್ರೋಲ್ ಆಗ್ತದೆ. ನ ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಒಂದು ಉದಾಹರಣೆ. ಆಪ್ಷನ್ ಎ ಕಲ್ಲಿದ್ದಲು, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ನೈಸರ್ಗಿಕ ಅನಿಲ, ಆಪ್ಷನ್ ಡಿ ಪೆಟ್ರೋಲ್. ಸರಿಯಾದ ಉತ್ತರ ನೀರು ಆಗ್ತದೆ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ನವೀಕರಿಸಬಹುದಾದ ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವರ್ಗೀಕರಿಸಿ. ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಅರಣ್ಯಗಳು ಮತ್ತು ಖನಿಜಗಳು. ನವೀಕರಿಸಬಹುದಾದ ಸಂಪನ್ಮೂಲಗಳು ಅರಣ್ಯಗಳು. ನವೀಕರಿಸಲಾಗದ ಸಂಪನ್ಮೂಲಗಳು ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಮತ್ತು ಖನಿಜಗಳು. ಐದನೇ ಪ್ರಶ್ನೆ, ಪೆಟ್ರೋಲಿಯಂ ಅನ್ನು ನವೀಕರಿಸಲಾಗದ ಸಂಪನ್ಮೂಲ ಎಂದು ನಾವು ಏಕೆ ಹೇಳುತ್ತೇವೆ? ಯಾಕಂದ್ರೆ ಪೆಟ್ರೋಲಿಯಂ ಇದು ಸೀಮಿತ ಪ್ರಮಾಣದಲ್ಲಿರುವ ಮತ್ತು ಸಮಂಜಸ ಅವಧಿಯಲ್ಲಿ ಮರುಪೂರ್ಣಗೊಳ್ಳದ ಸಂಪನ್ಮೂಲವಾಗಿರ್ತಕ್ಕಂಥದ್ದು. ಆರನೇ ಪ್ರಶ್ನೆ, ಕಾಡುಗಳನ್ನ ಪುನಃ ಬೆಳೆಸುವುದು ಕಷ್ಟ, ಈ ಹೇಳಿಕೆಯನ್ನ ಸ್ಪಷ್ಟೀಕರಿಸಿ. ಕಾಡುಗಳು ಸಮಂಜಸ ಅವಧಿಯಲ್ಲಿ ನೈಸರ್ಗಿಕ ಪ್ರಕ್ರಿಯೆಯಿಂದ ಸಂಪನ್ಮೂಲಗಳನ್ನ ನವೀಕರಿಸಬಹುದಾದ ಸಂಪನ್ಮೂಲಗಳಾಗಿರ್ತವು. ಆಧುನಿಕ ಯುಗದಲ್ಲಿ ನಗರೀಕರಣ, ಕೈಗಾರೀಕರಣದಿಂದಾಗಿ ಋತುಮಾನಗಳ ವ್ಯತ್ಯಾಸದಿಂದ ಮಳೆಗಾಲದಲ್ಲಿ ಏರುಪೇರು ಉಂಟಾಗಿ ಕಾಡುಗಳ ಬೆಳವಣಿಗೆಗೆ ಕುಂಠಿತಗೊಳ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಕಾಡುಗಳು ಪುನಃ ಬೆಳೆಸುವುದು ಬಹಳಷ್ಟು ಕಷ್ಟವಾಗ್ಯದ. ಏಳನೇ ಪ್ರಶ್ನೆ, ನೈಸರ್ಗಿಕ ಸಂಪನ್ಮೂಲಗಳನ್ನ ಬಳಕೆ ಮಾಡುವ ನಿಮ್ಮ ದೈನಂದಿನ ಐದು ಚಟುವಟಿಕೆಗಳನ್ನ ಪಟ್ಟಿ ಮಾಡಿ. ದೈನಂದಿನ ಜೀವನದಲ್ಲಿ ನಾವು ಸಂಪನ್ಮೂಲಗಳನ್ನ ಬಳಕೆ ಮಾಡ್ತಕ್ಕಂಥ ದೈನಂದಿನ ಐದು ಚಟುವಟಿಕೆಗಳು: ಸ್ನಾನ ಮಾಡಲು ನೀರನ್ನು ಬಳಸೋದು, ನೀರು ಕಾಯಿಸಕ್ಕೆ ಉರುಲನ್ನು ಬಳಸೋದು, ಅಡುಗೆ ಮಾಡಲು ಎಲ್ ಪಿ ಜಿಯನ್ನು ಬಳಸುವುದು, ಆರೋಗ್ಯಕರವಾದ ವಾತಾವರಣದಲ್ಲಿ ಗಾಳಿ ಬಳಸಿ ಪ್ರಾಣಾಯಾಮ ಮಾಡುವುದು, ಬೈಕ್ಗಳಿಗೆ ಪೆಟ್ರೋಲ್ ಬಳಸುವುದು.
ಎಂಟನೇ ಪ್ರಶ್ನೆ, ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವ ನಾಲ್ಕು ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವ ನಾಲ್ಕು ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ನೀರು ಕಾಯಿಸಲು, ಉರುವಲು ದಹನ, ಬೈಕ್ ಸ್ಟಾರ್ಟ್ ಆಗುವುದು, ಎಲ್ ಪಿ ಜಿ ಇಂಧನದ ದಹನ, ಮನೆಯಲ್ಲಿ ದೀಪದ ಪ್ರಜ್ವಲನೆ, ಮೇಣಬತ್ತಿ ಉರಿಸುವಿಕೆ. ಇವೆಲ್ಲ ಗಾಳಿಯ ಉಪಸ್ಥಿತಿಯಲ್ಲಿ ನಡೀತಕ್ಕಂಥದ್ದು. ನೀವು ವಾಸಿಸುವ ಪ್ರದೇಶದ ಸುತ್ತಲಿನ ಹಸಿರು ಹೊದಿಕೆಯನ್ನು ಹೆಚ್ಚಿಸಲು ನೀವು ನಿಮ್ಮ ಕೊಡುಗೆ ಏನು? ನಾವು ವಾಸಿಸುವ ಪ್ರದೇಶದ ಸುತ್ತ ಗಿಡ ಮರಗಳನ್ನು ನೆಡುವುದು, ಹೊಲ ಗದ್ದೆಗಳನ್ನು ಹಚ್ಚ ಹಸಿರಾಗಿ ಇಡುವುದು, ಗಿಡ ಮರಗಳಿಗೆ ಬೆಳೆಗಳಿಗೆ ನೀರನ್ನು ಸಕಾಲದಲ್ಲಿ ಹಾಕುವುದು. ಹತ್ತನೇ ಪ್ರಶ್ನೆ, ಆಹಾರ ತಯಾರಿಸುವುದನ್ನು ಕೊಟ್ಟಿರುವ ಚಿತ್ರದಲ್ಲಿ ನಾಲ್ಕು ಗಮ್ ನಾವು ಗಮನಿಸಬಹುದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆಹಾರ ತಯಾರಿಸಲು ಯಾವ ರೀತಿ ಶಕ್ತಿ ಬಳಕೆ ಆಗ್ತದ? ಇಲ್ಲಿ ಸೌರಶಕ್ತಿ ಬಳಕೆ ಆಗಿದೆ. ಯಾವ ಶಕ್ತಿ? ಸೌರಶಕ್ತಿ. ಆಹಾರ ತಯಾರಿಸಲು ಈ ರೀತಿಯ ಶಕ್ತಿಯನ್ನು ಬಳಸುವುದರ ಮೂಲಕ ಆಗ್ತಕ್ಕಂಥ ಒಂದು ಅನುಕೂಲತೆ ಮತ್ತು ಒಂದು ಅನಾನುಕೂಲತೆಯನ್ನು ತಿಳಿಸಿ. ಸೌರಶಕ್ತಿ ಅನುಕೂಲತೆಗಳಂದಾಗ ಸೌರಶಕ್ತಿ ಸತತ ಪೂರೈಕೆ ಭರವಸೆ ನೀಡ್ತದೆ, ಅದು ಪರಿಸರ ಸ್ನೇಹಿಯಾಗಿರ್ತದೆ, ಯಾವುದೇ ರೀತಿ ವಾಯು ಮಾಲಿನ್ಯ ಉಂಟು ಮಾಡಲ್ಲ, ವಿದ್ಯುತ್ ಬಿಲ್ನ ಕಡಿತವಾಗ್ತದೆ, ಕಡಿಮೆ ನಿರ್ವಹಣೆ ವೆಚ್ಚ ಇರ್ತದ. ಇನ್ನು ಅನಾನುಕೂಲತೆ ಅಂದಾಗ ಸೌರ ಫಲಕವನ್ನು ಖರೀದಿಸುವ ಮತ್ತು ಸ್ಥಾಪಿಸುವ ಆರಂಭಿಕ ವೆಚ್ಚ ತುಂಬ ಹೆಚ್ಚಾಗಿರ್ತದೆ. ಮೋಡ ಕವಿದ ದಿನಗಳು, ಮಳೆ ಮತ್ತು ರಾತ್ರಿ ಸಮಯದಲ್ಲಿ ವಿದ್ಯುತ್ ಉತ್ಪಾದನೆ ಕಡಿಮೆ ಆಗ್ತದ. ಹನ್ನೊಂದನೇ ಪ್ರಶ್ನೆ, ಮರಗಳನ್ನು ಬೃಹತ್ ಪ್ರಮಾಣದಲ್ಲಿ ಕಡಿಯುವುದರಿಂದ ಮಣ್ಣಿನ ಗುಣಮಟ್ಟದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗ್ತದೆ ಎಂದೇ ಎಂದೇಕೆ ನೀವು ಯೋಚಿಸುತ್ತೀರಿ? ಮಣ್ಣಿನ ಸವೆತ. ಮರಗಳ ಬೇರುಗಳು ಮಣ್ಣಿಗೆ ಬಂಧಿಸಿ ಹಿಡಿದಿಟ್ಕೊಳ್ತಾವು. ಮರಗಳು ಇಲ್ಲವಾದಲ್ಲಿ ಮಳೆ ಮತ್ತು ಗಾಳಿಯಿಂದ ಮಣ್ಣು ಸುಲಭವಾಗಿ ಸವೆತಕ್ಕೆ ಒಳಪಡ್ತದೆ. ಮಣ್ಣಿನ ಫಲವತ್ತತೆ ಕಡಿಮೆ ಆಗುವುದು ಎರಡನೇ ಪಾಯಿಂಟ್. ಮರಗಳಿಂದ ಬೀಳುವ ಎಲೆಗಳು ಮತ್ತು ಇತರ ಸಸ್ಯಾವಶೇಷ ಸಸ್ಯದ ಅವಶೇಷಗಳು ಕೊಳೆತು ಮಣ್ಣಿನ ಪೋಷಕಾಂಶಗಳನ್ನು ಹೆಚ್ಚಿಸ್ತವು. ಮರಗಳು ಇಲ್ಲದೆ ಈ ಪ್ರಕ್ರಿಯೆ ನಿಂತು ಹೋಗುತ್ತದೆ. ಮೂರನೇದು, ನೀರಿನ ಚಕ್ರದಲ್ಲಿ ಅಸಮತೋಲನ. ಅಂದ್ರೆ ಮರಗಳು ನೆಲದ ನೀರನ್ನು ಹೀರಿ ವಾತಾವರಣಕ್ಕೆ ಬಾಷ್ಪೀಕರಣ ಮೂಲಕ ಬಿಡ್ತವೆ. ಇದರ ಅಭಾವದಿಂದ ಮಣ್ಣಿಗೆ ಸೇರ್ಪಡೆ ಮಣ್ಣಿಗೆ ಆಗ್ತಕ್ಕಂಥ ಸೇರ್ಪಡೆ ಏರ್ಪಡೆ ಆಗ್ಯದ, ತಪ್ಪ್ಯದ, ಸೇರ್ಪಡೆ ಕುಂಠಿತವಾಗ್ತದ. ಮಣ್ಣಿನ ಉಪ್ಪು ನೀರಿನ ಮಟ್ಟದ ಏರಿಕೆ. ಮರಗಳು ನೆಲದ ನೀರನ್ನ ಹೀರಿ ಉಪ್ಪು ನೀರಿನ ಮಟ್ಟವನ್ನು ನಿಯಂತ್ರಿಸ್ತಾವ. ಅವು ಇಲ್ಲದೆ ನೀರಿನ ಇಲ್ಲದೆ ಉಪ್ಪು ನೀರಿನ ಮಟ್ಟ ಏರಿ ಮಣ್ಣು ಫಲವತ್ತತೆ ಫಲವತ್ತತೆಯನ್ನು ಕಳೆದುಕೊಳ್ತದೆ, ಫಲವತ್ತತೆ ಹೊಂದಿರುವುದಿಲ್ಲ. ಐದನೇದು ಜೈವಿಕ ವೈವಿಧ್ಯತೆಯ ನಷ್ಟ. ಮರಗಳು ಮಣ್ಣಿನಲ್ಲಿ ವಾಸಿಸುವ ಅನೇಕ ಸೂಕ್ಷ್ಮಜೀವಿಗೆ ಆವಾಸ ಸ್ಥಾನವಾಗಿರ್ತದೆ. ಇವು ಮಣ್ಣಿನ ಆರೋಗ್ಯವನ್ನು ಕಾಪಾಡುತ್ತವೆ. ಆದ್ದರಿಂದ ಮರಗಳನ್ನು ಬೃಹತ್ ಪ್ರಮಾಣದಲ್ಲಿ ಕಡಿಯುವುದು ಮಣ್ಣಿನ ಗುಣಮಟ್ಟವನ್ನು ಗಂಭೀರವಾಗಿ ಹಾನಿಗೊಳಿಸುವುದು ಮತ್ತು ಪರಿಸರ ಸಮತೋಲನವನ್ನು ಉರುಳಿಸುತ್ತದೆ. ಹನ್ನೆರಡನೇ ಪ್ರಶ್ನೆ, ಗಾಳಿಯನ್ನು ಕಲುಷಿತಗೊಳಿಸುವ ಎರಡು ಮಾನವನ ಚಟುವಟಿಕೆಗಳನ್ನು ವಿವರಿಸಿ. ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಒಂದು ಕ್ರಮವನ್ನು ಸೂಚಿಸಿ. ಗಾಳಿಯನ್ನು ಕಲುಷಿತಗೊಳಿಸುವ ಎರಡು ಮಾನವನ ಚಟುವಟಿಕೆಗಳು ಕೈಗಾರಿಕಾ ಕ್ರಿಯೆಗಳು, ವಾಹನಗಳ ಹೊಗೆಯ ಉಸ್ ಉತ್ಸರ್ಜನೆ. ನಾವು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡುವ ಒಂದು ಕ್ರಮ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಉತ್ತಮಪಡಿಸುವುದು ಮತ್ತು ಉತ್ತೇಜಿಸುವುದು. ಹದಿಮೂರನೆಯ ಪ್ರಶ್ನೆ, ಒಂದು ಕುಟುಂಬವು ವಿದ್ಯುತ್ ಉತ್ಪಾದಿಸಲು ಸೌರ ಫಲಕವನ್ನು, ಅಡುಗೆ ಮಾಡಲು ಅನಿಲ ಒಲೆಯನ್ನು ಮತ್ತು ಬಾವಿಯಿಂದ ನೀರನ್ನು ಮೇಲೆತ್ತಲು ಗಾಳಿ ಯಂತ್ರವನ್ನು ಬಳಸ್ತದೆ. ಒಂದು ವಾರ ಸೂರ್ಯನ ಬೆಳಕು ಇಲ್ಲದಿದ್ದರೆ ಏನಾಗ್ತದೆ? ಒಂದು ವಾರ ಸೂರ್ಯನ ಬೆಳಕು ಇಲ್ಲದಿದ್ದರೆ ಆ ಕುಟುಂಬವು ವಿದ್ಯುತ್ ಕೊರತೆ ಮತ್ತು ನೀರಿನ ಕೊರತೆ ಎಂಬ ಎರಡು ಪ್ರಮುಖ ಸಮಸ್ಯೆಗಳು ಎದುರಾಗ್ತವು. ಅಡುಗೆ ಮಾತ್ರ ಅನಿಲದಿಂದ ಸಾಧ್ಯವಾಗ್ತದೆ. ಹದಿನಾಲ್ಕನೇ ಪ್ರಶ್ನೆ, ಕೆಳಗೆ ನೀಡಿರುವ ಪದಗಳನ್ನು ಬಳಸಿ ಖಾಲಿ ಜಾಗವನ್ನು ಭರ್ತಿ ಮಾಡಿ. ನೈಸರ್ಗಿಕ ಸಂಪನ್ಮೂಲಗಳು, ನವೀಕರಿಸಲಾಗದ ಸಂಪನ್ಮೂಲ, ನವೀಕರಿಸಬಹುದಾದ ಸಂಪನ್ಮೂಲ. ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಪಳೆಯುಳಿಕೆ ಇಂಧನಗಳು, ಪಳೆಯುಳಿಕೆ ಇಂಧನದಲ್ಲಿ ಪೆಟ್ರೋಲ್, ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಬರ್ತದೆ. ಇನ್ನು ನವೀಕರಿಸಬಹುದಾದ ಸಂಪನ್ಮೂಲಗಳಲ್ಲಿ ಅರಣ್ಯ, ಗಾಳಿ, ನೀರು ಬರ್ತಕ್ಕಂಥದ್ದು.
ಹದಿನೈದನೇ ಪ್ರಶ್ನೆ, ಕೈಗಾರಿಕೆಗಳು ಮತ್ತು ವಸತಿಗಳ ಅವಶ್ಯಕತೆಗಳನ್ನು ಪೂರೈಸಲು ಮರಗಳಿಗೆ ಬೇಡಿಕೆ ಹೆಚ್ಚುತ್ತದೆ. ಅದಕ್ಕಾಗಿಯೇ ನಿರಂತರವಾಗಿ ಮರಗಳನ್ನು ಕಡಿಯಲಾಗುತ್ತಿದೆ. ಇದನ್ನು ಸಮರ್ಥಿಸಬಹುದೇ? ಚರ್ಚಿಸಿ ಮತ್ತು ಸಂಕ್ಷಿಪ್ತ ವರದಿಯನ್ನು ತಯಾರಿಸಿ. ಮರಗಳನ್ನು ಕಡಿಯುವುದರಿಂದ ಆಗುವ ಪರಿಣಾಮಗಳು: ಪರಿಸರದ ಸಮತೋಲನ ದುಷ್ಪರಿಣಾಮ ಉಂಟಾಗ್ತದೆ. ಅಂದ್ರೆ ಹವಾಮಾನದ ಬದಲಾವಣೆ, ಮಣ್ಣಿನ ಸವಕಳಿ, ಜಲ ಸಂಪನ್ಮೂಲ ಕ್ಷೀಣತೆ, ಜೀವವೈವಿಧ್ಯತೆಯ ನಷ್ಟ ಉಂಟಾಗ್ತದೆ. ದೀರ್ಘಕಾಲದ ಆರ್ಥಿಕ ಪರಿಣಾಮಗಳಂದಾಗ ಪರಿಸರ ಹಾನಿಯಿಂದಾಗಿ ಉಂಟಾಗ್ತಕ್ಕಂಥ ಆರ್ಥಿಕ ನಷ್ಟ, ಕೃಷಿ ಉತ್ಪಾದನೆ ಕುಗ್ಗುವಿಕೆ. ಸಾಮಾಜಿಕ ಪರಿಣಾಮಗಳಂದಾಗ ಆದಿವಾಸಿ ಸಮುದಾಯಗಳ ಜೀವನಾಧಾರಕ್ಕೆ ಧಕ್ಕೆ ಉಂಟಾಗ್ತದೆ, ನೈಸರ್ಗಿಕ ವಿಪತ್ತುಗಳ ಹೆಚ್ಚುವರಿ ಉಂಟಾಗ್ತದೆ. ಇನ್ನು ಸಂಕ್ಷಿಪ್ತ ವರದಿ ನೋಡಿದಾಗ ಕೈಗಾರೀಕರಣ, ನಗರೀಕರಣ ಮತ್ತು ಜನಸಂಖ್ಯಾ ವೃದ್ಧಿಯೊಂದಿಗೆ ಮರಗಳ ಬೇಡಿಕೆ ಗಣನೀಯವಾಗಿ ಹೆಚ್ಚುತ್ತದೆ. ಮರಗಳನ್ನು ವಸತಿ ನಿರ್ಮಾಣ, ಕೈಗಾರಿಕಾ ಅಗತ್ಯತೆಗಳು, ಇಂಧನ ಮತ್ತು ಕಾಗದ ಉತ್ಪಾದನೆಗಾಗಿ ನಿರಂತರವಾಗಿ ಕಡಿಯಲಾಗುತ್ತಿದೆ. ಹದಿನಾರನೇ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ನೀರಿನ ಬಳಕೆಯನ್ನು ಕಡಿಮೆ ಮಾಡಲು ಒಂದು ಯೋಜನೆಯನ್ನು ರೂಪಿಸಿ. ಯೋಜನೆಯನ್ನು ಕಾರ್ಯಗತಗೊಳಿಸಲು ನೀವು ಯಾವ ಕ್ರಮಗಳನ್ನು ತೆಗೆದುಕೊಳ್ಳುತ್ತೀರಿ ಮತ್ತು ಅದು ಪರಿಸರಕ್ಕೆ ಹೇಗೆ ಸಹಾಯಕವಾಗಿದೆ, ಸಹಾಯವನ್ನು ಮಾಡ್ತದೆ? ನೋಡ್ರಿ, ಶಾಲೆಯಲ್ಲಿ ನೀರಿನ ಬಳಕೆ ಮಾಡುವ ಯೋಜನೆ ಯಾವಪ್ಪ ಅಂದ್ರೆ ಜಲ ಸಂರಕ್ಷಣಾ ಅಭಿಯಾನ. ಈ ಯೋಜನೆಯ ಉದ್ದೇಶಗಳೇನಪ್ಪ ಅಂದ್ರೆ ಶಾಲೆಯ ನೀರಿನ ಬಳಕೆಯನ್ನು ಶೇಕಡ ಮೂವತ್ತರಷ್ಟು ಕಡಿಮೆ ಮಾಡುವುದು, ವಿದ್ಯಾರ್ಥಿಗಳಲ್ಲಿ ನೀರಿನ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವುದು, ನೀರಿನ ಪುನರ್ಬಳಕೆಯ ವ್ಯವಸ್ಥೆಯನ್ನು ರೂಪಿಸುವುದು. ಯೋಜನೆಯನ್ನು ಕಾರ್ಯಗತಗೊಳಿಸಲು ಕೈಗೊಳ್ಳತಕ್ಕಂಥ ಪ್ರಮುಖ ಕ್ರಮಗಳಂದಾಗ ವರ್ಗ ಶಿಕ್ಷಕರು ಪ್ರತಿದಿನ ಐದು ನಿಮಿಷ ನೀರಿನ ಸಂರಕ್ಷಣೆಯ ಮಹತ್ವವನ್ನು ಬೋಧಿಸುವುದು, ಶಾಲೆಯ ಮೇಲ್ಛಾವಣಿಯ ಮಳೆ ನೀರು ಸಂಗ್ರಹಿಸುವ ವ್ಯವಸ್ಥೆಯನ್ನು ಮಾಡುವುದು, ಸಂಗ್ರಹಿತ ನೀರನ್ನು ಉದ್ಯಾನವನ ಶೌಚಾಲಯಗಳಿಗೆ ಬಳಸುವುದು, ಶಾಲೆಯ ಉದ್ಯಾನವನಕ್ಕೆ ಡ್ರಿಪ್ ನೀರಾವರಿ ವ್ಯವಸ್ಥೆಯನ್ನು ಅಳವಡಿಸುವುದು. ಪರಿಸರಕ್ಕೆ ಆಗ್ತಕ್ಕಂಥ ಲಾಭಗಳೇನೆಂದ್ರೆ ನೀರಿನ ಸಂಪನ್ಮೂಲದ ಸಂರಕ್ಷಣೆ ಆಗ್ತದೆ, ಶಕ್ತಿಯ ಉಳಿತಾಯ ಆಗ್ತದೆ, ಶಾಲೆಯ ಯುಟಿಲಿಟಿ ಬಿಲ್ನಲ್ಲಿ ಉಳಿತಾಯವಾಗ್ತದೆ, ವಿದ್ಯಾರ್ಥಿಗಳಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಅರಿವು ಮೂಡ್ತದೆ, ಸಮುದಾಯದಲ್ಲಿ ಜಲ ಸಂರಕ್ಷಣೆಯ ಸಂದೇಶ ಹರಡ್ತದೆ, ಭವಿಷ್ಯದ ಪೀಳಿಗೆಗೆ ನೀರಿನ ಸಂಪನ್ಮೂಲ ಉಳಿಸ್ತದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಅಭ್ಯಾಸದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.